ಸಿ ಎಂ ಫ್ಯಾಮಿಲಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ, ಕಪಾಳ ಮೋಕ್ಷ ಅಂತಾನೂ ವ್ಯಾಖ್ಯಾನ ಮಾಡ್ತಿದ್ದಾರೆ.
ನೋಡಿ, ಸಾರ್ವಜನಿಕ ಜೀವನದಲ್ಲಿ ಸಿದ್ದರಾಮಯ್ಯನವರು ಬಂದು ನಲವತ್ತು ವರ್ಷ ಮೇಲಾಯಿತು. ನಾನು ಅವರು ಇಬ್ಬರು ಜೊತೆ ಜೊತೆಗೆ ಇದ್ದೀವಿ. ಎಂದೂ ಅವರು ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರದಲ್ಲಿ ಅವರಾಗಲಿ ಅವ್ರ ಕುಟುಂಬದಲ್ಲಿ ಅದರಲ್ಲಿ ತೊಡಗಿದ್ದು ನಾನು ಕಂಡೂ ಇಲ್ಲ, ಕೇಳೂ ಇಲ್ಲ, ನೋಡೂ ಇಲ್ಲ. ಏನೂ ಇಲ್ಲದೇ ಇರೋದು ನನ್ನ ಕತೆ ಕಟ್ಬಿಟ್ಟು ರಾಜಕೀಯವಾಗಿ ಪಾದಯಾತ್ರೆ ಮಾಡ್ಕೊಂಡು J D S B J P ಸೇರಿಕೊಂಡು ಅವ್ರನ್ನ ಕಪ್ಪು ಚುಕ್ಕಿ ಮಸಿ ಬಳಿಯೋಕ್ಕೆ ಪ್ರಯತ್ನ ಮಾಡಿ ಅವರ ವ್ಯಕ್ತಿತ್ವನ ನಾಯಕತ್ವನ ಕಳೆಗುಂದಿಸೋಕೆ ಕೆಲಸ ಮಾಡೋದಲ್ಲ, ಎಷ್ಟೊಂದು ಮಾನಸಿಕ ಹಿಂಸೆ ಅನುಭವಿಸಿರ್ಬೋದು ರೀ. ಹಾಂ, ಅಂತಿಮವಾಗಿ ನ್ಯಾಯಾಲಯ ಏನು ಸ್ಪಷ್ಟವಾಗಿ ಹೇಳ್ತು, ರಾಜಕೀಯ ಮಾಡಬೇಡಿ, ನೀವೇನು ಸೂಪರ್ ಪೊಲೀಸಾ ಇಲ್ಲ ಇದು ಡ್ರೋನಾ ಎಲ್ಲದಕ್ಕೂ ಹೋಗಿ ಮಾಡೋದಕ್ಕೆ ಅಂತ ಹೇಳಿ ರಾಜಕೀಯ ಅಂಗಳದಲ್ಲಿ ಹೋಗಿ ಮಾಡಿ, ಕೋರ್ಟಿಗೆ ತರಬೇಡಿ, ಇಲ್ಲದೇ ಇರೋದಂತ ಚೀಮಾರಿ ಯಾಕೆ ಸಾಕಲ್ವಾ? ಕೇಂದ್ರ ಸರ್ಕಾರ ಹೇಗೆ ಎದುರಾಳಿಗಳ ವಿರುದ್ಧವಾಗಿ ಸಂವಿಧಾನ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಎದುರಾಳಿಗಳನ್ನು ರಾಜಕೀಯವಾಗಿ ಎಣಿಸ್ತಕ್ಕಂಥ ಪ್ರಯತ್ನವನ್ನು ಸಂವೈಧಾನಿಕ ಸಂಸ್ಥೆಗಳ ಮುಖಾಂತರ ಮಾಡ್ತಾರೆ ಅನ್ನೋದು ಅರ್ಥ ಆಗಲ್ವಾ? ಸೊ ಅಂತಿಮವಾಗಿ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ, ಭರವಸೆ ಇದೆ. ಸಂವೈಧಾನಿಕ ಸಂಸ್ಥೆಯ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಇರ್ತಕ್ಕಂಥದ್ದು ತುಂಬ ಹೆಮ್ಮೆ. ಜೊತೆಗೆ ನ್ಯಾಯಾಲಯದ ಮೇಲೆ ನಮಗಿರೋ ನಂಬಿಕೆನ ಇಷ್ಟಷ್ಟು ಇನ್ನಷ್ಟು ಹೆಚ್ಚಿಸಿದೆ ನಮಗೆ.
ಸರ್ ಈಗ ಈ
ಸರ್, ನೀವು ಹೇಳ್ತಾ ಇದ್ರಿ ಸಿ ಎಂ ಅವರು ಕೂಡ ಮಾನಸಿಕವಾಗಿ ಈ ಒಂದು ಈ ರೀತಿಯ ಒಂದು ಆಪಾದನೆಯಿಂದ ಕುಗ್ಗೋಗಿದ್ರು ಅನ್ನೋ ಒಂದು ಮಾತನ್ನು ಹೇಳಿದ್ರು.
ಹೌದು, ಏನು ಅವ್ರಿಗೇನು ಅವ್ರಿಗೆ ಇನ್ವಾಲ್ವ್ಮೆಂಟು ಇಲ್ಲ, ತಪ್ಪೂ ಇಲ್ಲ, ಏನೂ ಮಾಡಿಲ್ವಲ್ಲ. There is no issue, they made it an issue, they politicise the entire issue. And ಇನ್ಸ್ಟಿಟ್ಯೂಷನ್ಗಳನ್ನ, constitution created institution ರಾಜಕೀಯವಾಗಿ ಎದುರಾಳಿಗಳ ಮೇಲೆ ಬಳಸ್ಕೊಂಡು ಈ ಥರ ಮಾಡಿದ್ರೆ ಪ್ರಜಾಪ್ರಭುತ್ವ ಏನಾಗಬೇಕು ಭಾರತ ಭಾರತ ದೇಶದಲ್ಲಿ?
ಸರ್ ಈಗ ಇಡಿಗೆ ಬ್ರೇಕ್ ಬಿದ್ದಿದೆ. ಸೊ ಲೋಕಾಯುಕ್ತ ತನಿಖೆ ಕೂಡ ಮುಂದುವರೆದಿದೆ, ಕೋರ್ಟಲ್ಲಿ ಕೇಸ್ ಇದೆ.
ಸಿ ಅದು ಅದು ಸಪ್ರೇ ನೋಡಿ, Separate enquiry. ಈ ಇಡಿಗೆ ಚ ಹಾಕೋದು ಸಾಕಲ್ವಾ?
ಹ್ಮ್
ಇದಕ್ಕಿಂತ ಇನ್ನೇನು ಬೇಕು ರೀ?
ಬಿಜೆಪಿ ನಾಯಕ
You are all see pillars of democracy. ನೀವು ಅನಲೈಸ್ ಮಾಡ್ಬೇಕಪ್ಪ ದಯವಿಟ್ಟು.
ಸರ್ ಈಗ
ಖಂಡಿತ ಸರ್. ಅಲ್ಲ ಸರ್, ಈಗ ಸಿ ಎಂ ಪತ್ನಿಯವರು ಪಾಪ ಮನೇಲಿ ಇದ್ದವ್ರನ್ನ ಕೋರ್ಟ್ ಮೆಟ್ಟಿಲು ಇರೋ ಥರನೂ ಮಾಡಿದ್ರು.
ಅವರು ಅವ್ರು ಯಾವ ಥರ ಹೊರಗಡೆ ಬಂದಿದ್ದಾರೇನ್ರಿ ಮನೆ ಬಿಟ್ಟು ಸಾರ್ವಜನಿಕವಾಗಿ?
ಹೌದು
ಅವರೆಷ್ಟು ನೊಂದ್ಕೊಂಡಿರ್ಬೋದು? ಏನು ಇನ್ವಾಲ್ವ್ಮೆಂಟು ಇಲ್ಲದೇ ತಪ್ಪು ಮಾಡ್ದೇನೆ ಆಯಮ್ಮವ್ರು ಎಷ್ಟು ನೊಂದ್ಕೊಂಡಿರ್ಬೋದು ಹೇಳ್ರಿ.
ಸರ್. ಈಗ ಈ ಈ ಸರ್ ಸುಪ್ರೀಂ ಕೋರ್ಟ್
ಪ್ರತಿ ಪ್ರತಿ ಸರ್
ಇದು ಏ ಯಾರು ತಪ್ಪು ಮಾಡಿದವ್ರಿಗೆ ಯಾರೂ ಈ ಥರ ಆಗಬಾರ್ದು.
ಕೊಟ್ಟ ಕೊಟ್ಟಂತ ಹ್ಮ್
ಸಿ ಎಮ್ ಅವ್ರ ಫ್ಯಾಮಿಲಿ ಇರಲಿ, ಒಬ್ಬ ಕಾಮನ್ ಮ್ಯಾನ್ ಇರಲಿ, ತಪ್ಪು ಮಾಡದೇ ಇದ್ದವ್ರಿಗೆ ಮಾನಸಿಕ ಹಿಂಸೆ ಕೊಡೋದು ತುಂಬ ತಪ್ಪಲ್ವಾ?
ಹ್ಮ್
ಸರ್ ಇಡಿ ವಿರುದ್ಧ ಏನಾದರೂ ಎಫ್ ಐ ಆರ್ ಆಗ್ತೀರಾ ಸರ್? ಇದು ಇದೇ ಥರ ಪ್ರಕರಣಗಳು ಪದೇ ಪದೇ.
ಸಾಕಲ್ವಾ? ಸುಪ್ರೀಂ ಕೋರ್ಟ್ ಹೇಳಿದೆ, ಅದ್ರ ಹಿಂದೆನೇ ಮದ್ರಾಸ್ ಹೈಕೋರ್ಟ್ ಹೇಳಿದೆ, ಇನ್ನೇನು ಹೇಳಬೇಕು?
ಹ್ಮ್.